Hi, I'm Mister Nagaraj Kupley, an advocate, agriculturist, and an artist. Today I would like to talk about the Rahul Gandhi MUDA case and the confliction in respect of resigning of ಏನು ಹಬ್ಸಿದ್ದಾರೆ, ಇವರು ರಿಸೈನ್ ಮಾಡ್ತಾರೆ, ಇವರು ರಿಸೈನ್ ಮಾಡ್ತಾರೆ, ಯಾರು ಸಿದ್ದರಾಮಯ್ಯ ಸರ್ ರಿಸೈನ್ ಮಾಡ್ತಾರೆ ಅಂತ ಹೇಳಿ ಏನು ಹಬ್ಸಿದ್ದಾರೆ. ಈ ಎಲ್ಲ ಗಾಸಿಪ್ಗಳಿಗೂ ಸಹಿತ today I would like to answer. ಎಲ್ಲ ಊಹಾಪೋಹ, ಸುಳ್ಳು, ಈ ಇವ್ರ ಬಗ್ಗೆ ಅಪಪ್ರಚಾರ, ಸಿದ್ದರಾಮಯ್ಯರ ಬಗ್ಗೆ ಅಪಪ್ರಚಾರ, ದರ್ಶನ್ ಬಗ್ಗೆ ಅಪಪ್ರಚಾರ, ಸರ್ಕಾರದ ಬಗ್ಗೆ ಅಪಪ್ರಚಾರ. ಮಸ್ತಾನ್ ಮುಲ್ಲಾ ನಮಸ್ಕಾರ, ನಮಸ್ಕಾರ ಸರ್ ಅಂದರೆ ನಮಸ್ಕಾರ. ಬೀದರ್, ಬೀದರ್ನಿಂದ ಬಸವರಾಜ್ ಯಾದವ್ ಹಾಯ್, ಬಸವರಾಜ್ ಯಾದವ್ ನೋಡ್ತಾ ಇದ್ದಾರೆ, ನಮಸ್ಕಾರ. ಶರಣ, ಇಲ್ಲಿಂದನೇ ಶರಣ ನಿಮಗೆ. Bring them on camera, ಕ್ಯಾಮ್ರಾದಲ್ಲಿ ತೆಗೋಕ್ಕೆ ಬರೋದಿಲ್ಲ, there is a technical problem is there. So ಈಗ ನಾನು ಮಾತನಾಡುವಂಥ ವಿಚಾರಗಳು, ಫಸ್ಟ್ ಒಬ್ಬರು ಅಸ್ರಿಕಾ ಅಂತಂದರೆ ರಾಹುಲ್ ಗಾಂಧಿಯ ಮೇಲೆ ಪ್ರೀತಿಯನ್ನು ಹೇಗೆ ಇಟ್ಕೊಂಡಿದ್ದಾರೆ ಅಂದರೆ, ಕಾಶಿನಾಥ್ ಮುಂಡಾಸದ ಸಣ್ಣ ಗುರುಗಳ ಬಸವರಾಜ್ ಯಾದವ್, ಮುಸ್ತಾನ್ ಮುಲ್ಲಾ ಇನ್ನೂ ಅನೇಕರು ನೋಡ್ತಾ ಇದ್ದಾರೆ. ಸುಮಾರು ಮೂವತ್ತೈದರಿಂದ ನಲವತ್ತು ಜನ ಈಗ ನೋಡ್ತಾ ಇದ್ದಾರೆ, ಇನ್ನೂ ಜಾಸ್ತಿ ಆಗ್ತಾರೆ, ನೋಡ್ತಾರೆ. ಸೊ ನೋಡುವಂಥ ವಿಚಾರ. ಸಣ್ಣ ಗುರುಗಳು, ಊಟ ಆಯ್ತಾ ಸರ್? ಬಸವರಾಜ್ ಹಾಯ್. ಸಬ್ಜೆಕ್ಟ್ ಕಡೆ ಲಕ್ಷ್ಯ ಕೊಡ್ತೀನಿ, ಆಮೇಲೆ ಎಲ್ಲರಿಗೂ ಕಾಮೆಂಟ್ ಮಾಡಿದವ್ರಿಗೆ ಎಲ್ಲರಿಗೂ ಉತ್ತರ ಕೊಡ್ತೀನಿ. ಈಗ ಕವೀಶ್ ಮುಂಡಾಸದವರೇ, ಬಸವರಾಜ್ ಯಾದವ್ ಅವರೇ, ಬಸವರಾಜ್ ಯಾದವ್ ಸರ್ ನಿಮ್ಮ ಫೋಟೋ ಭಾಳ ಚೆನ್ನಾಗಿ ಕಾಣ್ತಿದೆ ಇದರಲ್ಲಿ, ನನ್ನ ಇದರಲ್ಲಿ. ವಿನೋದ್ ವಿನೋದ್ ಎಸ್ ವಿನೋದ್ ಹಾಯ್, ನಮಸ್ಕಾರ ರೀ ವಿನೋದ್. ನಮ್ಮ ಬಸವರಾಜ್ ಯಾದವ್ ಅವರ ಫೋಟೋ ಭಾಳ ಚ ಭಾಳ ಟಾಪ್ ಕಾಣ್ತಾ ಇದ್ದೀರಿ ನಿಮ್ಮ ಫೋಟೋ ಇದರಲ್ಲಿ, ಮೇನ್ ನಿಮ್ಮದೇ ಕಾಣ್ತಾ ಇದೆ ಲೈವ್ನಲ್ಲಿ. ಓಕೆ, ಈಗ ಅಸ್ರಿಕಾ ಅಂತಂದರೆ ಅಂದರೆ ಅನ್ನಪೂರ್ಣೇಶ್ವರಿ ಅಂತ ಇರಬೇಕಾ ಹೆಣ್ಮ, ವಕೀಲಮ್ಮ, ಶಿವಮೊಗ್ಗ ಜಿಲ್ಲೆಯ ವಕೀಲೆ ಆಯಮ್ಮ, ಊರು ಗೊತ್ತಿಲ್ಲ. ಬಟ್ ಆಯಮ್ಮ ಏನದ ಉದ್ದೇಶ ಇದೆ ಅಂದರೆ, ರಾಹುಲ್ ಗಾಂಧಿನೇ ಚನ್ನಮಲ್ಲಿಕಾರ್ಜುನ ಇದ್ದಂಕ ಅಕ್ಕಮಹಾದೇವಿಗೆ ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತ ಹೇಳ್ಕೊಂಡ್ರಲ್ಲ, ಹಾಗೆ ಈ ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತೆ ರಾಹುಲ್ ಗಾಂಧಿಯನ್ನ ನನಗೆ ಒಮ್ಮೆ ಆದರೂ ಭೇಟಿ ಮಾಡಿಸ್ರಿ ಅಂತ ತನ್ನ ಅಂತರಾತ್ಮದಿಂದ ಹೇಳ್ಕೊಂತ ಇದ್ದಾಳೆ. ಸೊ ನಾವು ಇಲ್ಲ, ನಾವು ಮದುವೆ ಮಾಡಿಸ್ತೀವಿ ನಿನಗೆ ಅವ್ರ ಜೊತೆಗೆ ಅಂತ ನಾವು ತಮಾಷೆ ಮಾಡ್ತೀವಿ ಪಾಪ. ಶೀಸ್ she She is taking as just it is fun, friendly ತಗೊಂತಾಳೆ ಅಮ್ಮ, ಖುಷಿ ಪಡ್ತಾಳೆ. ಇಲ್ಲ ರಾಹುಲ್ ಗಾಂಧಿಗೆ ಒಂದು ಅರ್ಧ ಡಜನ್ ಮಕ್ಕಳಿಗೆ ತಾಯಿ ಆಗ್ಬೇಕು ನೀನು ಅಂತೀನಿ, ನಗ್ತಿದೆ ಅಮ್ಮ, ಖುಷಿ ಪಡ್ತಾಳೆ ಲಾಯರಮ್ಮ, ಸಂತೋಷ. ಆದರೆ ಆ ಲಾಯರಮ್ಮಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರಾಗಲಿ, ಕಾಂಗ್ರೆಸ್ಸಿನ ಯಾರಾದರೂ ಮುಖಂಡರಾಗಲಿ, ಶಿವಮೊಗ್ಗ ಜಿಲ್ಲೆಯ ನಮ್ಮ ಮಧು ಬಂಗಾರಪ್ಪನವರಾಗಲಿ, ಕಾಂಗ್ರೆಸ್ಸಿನ ಲೀಡರು ಆಶ್ರಿಕಾ ಅಂಥೇಳಿ ಏನು ಫೇಸ್ಬುಕ್ನಲ್ಲಿದ್ದಾರೆ, ಆ ಹೆಣ್ಮಗಳನ್ನು ಒಟ್ಟು ರಾಹುಲ್ ಗಾಂಧಿಯ ಕುಟುಂಬಸ್ಥರಿಗೆ ಭೇಟಿ ಮಾಡಿಸ್ರಿ. ನನಗೆ ಸಾಧ್ಯತೆ ಇದ್ದರೆ ನಾನು ಟ್ರೈ ಮಾಡ್ತೀನಿ, ಯಾಕಂದರೆ ಅವರು ಬಂದು ಬರೋದು ಹೋಗೋದು ನನಗೆ ಗೊತ್ತಿರಲ್ಲ, ನಾನು ನನ್ನ ಡ್ಯೂಟಿ ಒಳಗಿರ್ತೀನಿ. ಹೀಗಾಗಿ ಕಾಂಗ್ರೆಸ್ಸಿನ ಅತಿ ಪ್ರಬುದ್ಧವಾದ ಕಾರ್ಯಕರ್ತರು ಮತ್ತು ಈ ಬಿ ಜೆ ಪಿಗರು ಮತ್ತು ಈ ಆರ್ ಎಸ್ ಎಸ್ ಸಂಘಟನೆ ಇಂಥವರಿಂದ ಸಾಕಷ್ಟು ಹಿಂದೂ ಸಂಘಟನೆಗಳಿಂದ ಸಾಕಷ್ಟು ನೋವು ಅನುಭವಿಸಿದಂಥ ಹೆಣ್ಮಗಳದು. ಬ್ಯಾಡ್ ಕಾಮೆಂಟ್ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಹೆಂಗೆಂಗೋ ಮಾಡ್ತಾರೆ, ಅಂಥದ್ದೆಲ್ಲ ಸಹಿಸ್ಕೊಂಡು ಆಯಮ್ಮ ರಾಹುಲ್ ಗಾಂಧಿಗಾಗಿ ಏನು ರಾಮನಿಗಾಗಿ ಶಬರಿ ಕಾಯ್ತಾ ಇದ್ಲು, ಹಾಗೆ ಈ ಆಶ್ರಿಕಾ ಕಾಯ್ತಾ ಇದ್ದಾರೆ. ಆದ್ದರಿಂದ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರು ಮತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಕಾಂಗ್ರೆಸ್ಸಿನ ಎಲ್ಲ ಮುಖಂಡರಿಗೆ ಆಶ್ರಿಕಾ ಅನ್ನೋ ಅನ್ನಪೂರ್ಣೇಶ್ವರಿ ವಕೀಲರು ಆಯಮ್ಮ ಅವರನ್ನು ಅವರಿಗೆ ರಾಹುಲ್ ಗಾಂಧಿಯವರನ್ನು ಅಥವಾ ಸೋನಿಯಾ ಗಾಂಧಿಯವರಾಗಲಿ ಅಥವಾ ಪ್ರಿಯಾಂಕಾ ಗಾಂಧಿಯವರಾಗಲಿ ಅವರಿಗೆ ಪರಿಚಯ ಮಾಡಿಸ್ಕೊಡ್ರಿ ಅಥವಾ ಒಮ್ಮೆ ಭೇಟಿ ಮಾಡಿಸ್ರಿ. ನಾನು ಒಮ್ಮೆ ಸ ರಾಹುಲ್ ಗಾಂಧಿಯವರನ್ನು ಭೇಟಿಯಾದರೆ ನನ್ನ ಜೀವನ ಸಾರ್ಥಕ ಅಂತ ಹೇಳ್ಕೊಂಡಿದೆ ಆಯಮ್ಮ, ಲಾಯರಮ್ಮ. ಲಾಯರಮ್ಮ, ನಿನಗೆ ಶುಭವಾಗಲಿ. ನಾನು ಅದ್ರ ಬಗ್ಗೆ ಏರ್ಪಾಡು ಮಾಡ್ತೀನಿ, ನಾನೇ ಟ್ರೈ ಮಾಡ್ತೀನಿ. ಟ್ರೈ ಮಾಡಿ ನಿಮಗೆ ಭೇಟಿ ಮಾಡಿಸುವಂಥ ವಿಚಾರವನ್ನು ಈ ಮೂಲಕ ನಾನು ಈ ಮೂಲಕ ನಾನು ನಿಮ್ಮಲ್ಲಿ ವಿನಂತಿ ಮಾಡಿ ಮನವಿ ಮಾಡ್ಕೊತೀನಿ. ನೀವು ಕಾಂಗ್ರೆಸ್ ಪಕ್ಷದ ಮೇಲೆ ಇಟ್ಟಿರುವಂಥ ಮತ್ತು ಬಿ ಜೆ ಪಿಗರು ನಿಮಗೆ ನೋಯಿಸಿದಂಥ, ನಿಮಗೆ ಎಷ್ಟೆಷ್ಟೆಲ್ಲ ಬ್ಯಾಡ್ ಕಾಮೆಂಟ್ ಮಾಡಿದ್ದಾರೆ, ಆದ್ದರಿಂದ ಆದರೂ ಕೂಡ ನೀವು ಕಾಂಗ್ರೆಸ್ಸಿನ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರು ಮತ್ತು ರಾಹುಲ್ ಗಾಂಧಿಯ ಫ್ಯಾನು, ನಾನು ಕೂಡ ಹಾಗೆ. ಅದು ಬಿಟ್ಟ ಕಣಿಗ ಈಗ ಈ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರು ರಾಜಿ ಮಾಡ್ತಾರೆ, ರಾಜ ರಾಜೀನಾಮೆ ಕೊಡ್ತಾರೆ, ರಾಜೀನಾಮೆ ಕೊಡ್ತಾರೆ. ಎಂ ಬಿ ಪಾಟೀಲ್ ಅವರು ಮುಂದಿನ ಮುಖ್ಯಮಂತ್ರಿ, ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ. ಅಪ್ಪ, ಈಗ ಮಂತ್ರಿಗಳಾಗಿರೋದೇ ಸಾಕು, ನೀವು ಅಷ್ಟಕ್ಕೆ ತೃಪ್ತಿ ಪಡ್ರಿ. ಸತೀಶ್ ಜಾ ಸತೀಶ್ ಜಾರಕಿಹೊಳಿ ಅವರಿಗೆ ಒಳ್ಳೆಯ ಖಾತೆಯನ್ನು ಕೊಟ್ಟಿದ್ದಾರೆ, ಅಷ್ಟಕ್ಕೆ ತೃಪ್ತಿ ಪಡ್ರಿ. ಇವೆಲ್ಲ ಬೇಡ. ಡಿ ಕೆ ಶಿವಕುಮಾರ್ ಅವರು ಮುಖ್ಯ ಇದಾಗ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ, ಇವ್ರಾಗ್ತಾರೆ, ಅವ್ರಾಗ್ತಾರೆ, ಹಿಂಗೆ ಮಾಡಿ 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 ಕೊನೆಗೆ ಒಂದು ಇಪ್ಪತ್ತೈದು ಮೂವತ್ತು ಸೀಟ್ ಅವರು ಬಿ ಜೆ ಪಿಯ ಆಪರೇಷನ್ ಕಮಲ ಮಾಡ್ಕೊಂಬಿಟ್ರೆ ಇದು ಇಲ್ಲ ಅದೆಲ್ಲ ಕದ ತಟ್ಟು ಅನ್ನಂಗೆ ಮಾಡಿದ್ರಲ್ಲ ಅವಾಗ ಕುಮಾರಸ್ವಾಮಿ ಮಾಡಿ ಗಬ್ಬೆಬ್ಸಿ ಹೋದ್ರಲ್ಲ ಕುಮಾರಸ್ವಾಮಿ. ಅವಾಗ ಸಮ್ಮಿಶ್ರ ಸರ್ಕಾರ ಇದ್ದಾಗ ಕುದುರೆ ಕೊಟ್ಟವನು ಆಳುವವನಲ್ಲ, ಆಳಿಸಿಕೊಳ್ಳುವವನಲ್ಲ, ಕುದುರೆ ಏರದವನು ಶೂರನೂ ಅಲ್ಲ ಧೀರನೂ ಅಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮ ರಾಹುಲ್ ಗಾಂಧಿ ಅವರು ಅವರಿಗೆ ಸಮ್ಮಿಶ್ರ ಸರ್ಕಾರ ಮಾಡಿ ಅವರಿಗೆ ಅಧ್ಯಕ್ಷರ ಚೀಫ್ ಮಿನಿಸ್ಟರ್ ಮಾಡಿಬಿಟ್ರೆ ಎರಡೂವರೆ ವರ್ಷ ಆಡಿ ಅಲ್ಲೇ ಭಿನ್ನಮತ ಮಾಡಿಕೊಂಡು ಅದು ಮಾಡಿಕೊಂಡು ಇದು ಮಾಡಿಕೊಂಡು ಆಪರೇಷನ್ ಕಮಲ ಆಗಿ ಅಸಹ್ಯ ಆಗಿ ಆಮೇಲೆ ಕಾಂಗ್ರೆಸ್ ಹೀನಾಯವಾಗಿ ಸೋತು ಈಗ ಮತ್ತೆ ಕಾಂಗ್ರೆಸ್ಸು ಅದ್ಭುತವಾಗಿ ನೂರ ಮೂವತ್ತಾರು ಸೀಟ್ ತಗೊಂಬಂದಿದೆ. ಇದಕ್ಕೆಲ್ಲ ನಮ್ಮಂಥ ಗಟ್ಟಿಯಾದ ಕಾರ್ಯಕರ್ತರ ಕಾರಣ. ಗಟ್ಟಿಯಾದ ಕಾರ್ಯಕರ್ತರಿಗೆ ಈಗೇನು ಮಾಡಿದ್ದಾರೆ ಅಂದರೆ ಆರಿಸಿ ಬಂದ ಕೆಲವು ಎಮ್ ಎಲ್ ಎಗಳು ಕೆಲವು ಎಮ್ ಎಲ್ ಎಗಳು ಓಸಿ ಆಡಿಸೋದು, ಓಸಿ ನಡೀತಾ ಇದ್ದಾವೆ, ಗ್ಯಾಮ್ಲಿಂಗ್ ಇಸ್ಪೀಟ್ ಗ್ಯಾಮ್ಲಿಂಗ್ ಅಡ್ಡೆಗಳು ನಡೀತಾ ಇದ್ದಾವೆ, ಅಕ್ರಮ ಮರಳು ಸಾಗಣೆ ಆಗ್ತಾವೆ, ಏನ್ರಿ ಬೇರೆ ಬೇರೆ ಏನು ಟ್ರಾನ್ಸ್ಫರ್ಸು, ಅಧಿಕಾರಿಗಳ ಟ್ರಾನ್ಸ್ಫರ್ಸು, ಅಧಿಕಾರಿಗಳ ಮೂಲಕ ಅದೇ ಮತ್ತೇನು ಕೆಲವು ಪೊಲೀಸ್ ಅಧಿಕಾರಿಗಳ ಮೂಲಕ ಈ ಪುಡಿ ಪೇಪರ್ನವರು ಪುಡಿ ಯೂಟ್ಯೂಬ್ನವರು ಮಾಮೂಲಿ ಸಿಗಂತಾರೆ ತಿಂಗಳ ಮೂರು ಸಾವಿರ ನಾಲ್ಕು ಸಾವಿರ. ಎಷ್ಟು ಆತಂಕಕ್ಕೆ ಬಂದಿದೆ ನಮ್ಮ ಪರಿಸ್ಥಿತಿ ಅಂದರೆ ಸರ್ಕಾರಿ ಅಧಿಕಾರಿಗಳು ಇನ್ಕ್ಲೂಡಿಂಗ್ ಕೆಲವರು, ಎಲ್ಲ ಅಧಿಕಾರಿಗಳು ಹೇಳೋದಲ್ಲ ನಾನು, ಮತ್ತು ಎಲ್ಲ ಪೊಲೀಸ್ ಅಧಿಕಾರಿಗಳು ಹೇಳೋದಲ್ಲ, ಕೆಲವು ಪೊಲೀಸ್ ಅಧಿಕಾರಿಗಳು ಈ ಪುಡಿ ಪೇಪರ್ನರಿಗೆ, ಪುಡಿ ಪತ್ರಕರ್ತರಿಗೆ, ಪುಡಿ ಅಂದ್ರೆ ಇಲ್ಲೇ ಇಲ್ಲೇ ಒಂದು ಸಣ್ಣ ಸಣ್ಣ ಪೇಪರ್ ಮಾಡ್ಕೊಂಡಾರ್ರಿ, ಅವ್ರು ಮಳ್ಳು ಹಿಡಿಯೋದು ಇಲ್ಲ ಓಸಿ ಅವ್ರನ್ನ ಹಿಡಿಯೋದು, ಅದನ್ನು ಸುದ್ದಿ ಮಾಡ್ತೇವೆ ಅನ್ನೋದು, ಅಧಿಕಾರಿಗಳನ್ನ ಹೆದರ್ಸೋದು, ಅಲ್ಲಿ ಮಂತ್ಲಿ ಮೂರು ಸಾವಿರ ನಾಲ್ಕು ಸಾವಿರ ಹಿಂಗೆ ಮಾಮೂಲಿ ಸಿಗಂತಿದ್ದಾರೆ. ನಾನು ನನ್ನ ಕಣ್ಣೆದುರಿಗೆ ಒಬ್ರು ಹೇಳಿದ್ರು, ಯಾಕಪ್ಪ ಇಲ್ಲಿ ನಿಂತಿ ಅಂತ ಒಬ್ಬನ ಕೇಳಿದೆ. ಇಲ್ಲ ಅಲ್ಲಿ ಪಿ ಎಸ್ ಐ ಅವರು ನಮಗೆ ತಿಂಗಳ ಎಲ್ಲರಿಗೂ ಕೊಟ್ಟಿದಾರ, ನನಗೆ ಕೊಟ್ಟಿಲ್ಲ, ಇಸ್ಕೊಳಕ್ಕೆ ನಿಂತಾನೆ ಮೂರು ಸಾವಿರಕ್ಕೆ. ಯಾವ ಪರಿಸ್ಥಿತಿ ಬಂತು, ಯಾವ ಪರಿಸ್ಥಿತಿ ಬಂದಿದೆ. ಅಲ್ಲಿ ನೋಡಿದ್ರೆ ಅಜಿತ್ ಹನುಮಕ್ಕನವ್ರು ಹೊಯ್ಕೆ ಅಂತಾನ, ಹಂಗ ಏನು ಹಂಗ ದೊಡ್ಡ ಇದ ನಂಗೆ, ಅವನು ಕುಂಟೆ ಬಿಲ್ಲಿ ಅಲ್ಲಿ ಹೊಯ್ಕೆ ಅಂತಾನ. ಆ ಪವಿತ್ರ ಗೌಡ ಹಂಗೆ ಮಾಡ್ಬೇಕಾಯ್ತು ಹಿಂಗೆ ಮಾಡ್ಬೇಕಾಯ್ತು ಅಂತ ಇವತ್ತಿ ಇದ್ರ ಟಿವಿಯಾಗ ಹೇಳಕತ್ತಾರ. ಈ ಪಬ್ಲಿಕ್ ಟಿವ್ಯಾಗ ಪಬ್ಲಿಕ್ ಟಿವ್ಯಾಗ ಒಬ್ಬ ಹೆಣ್ಮಗಳು ಹೇಳಕತ್ತಿದ್ಲಿ, ಈಗ ಪವಿತ್ರ ಗೌಡಾಗ ಬಂದಾಗ ಬ್ಲ್ಯಾಕ್ ಮಾಡ್ಬೇಕಾಗಿತ್ತು, ಇಲ್ಲ ತನ್ನ ಫೋಟೋ ಅಪ್ಲೋಡ್ ಮಾಡಬಾರ್ದಾಗಿತ್ತು, ಈ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಯಾವಾಗ ಕೊಡಕತ್ತಿದ ಅವಾಗ ಬ್ಲ್ಯಾಕ್ ಮಾಡ್ಬೇಕಾಗಿತ್ತು ಅವನ್ನ, ಹಂಗೆ ಹಿಂಗೆ ಅಂತ. ಈಗ ಏನಕತಿ ಅಂದ್ರೆ ಸಿಡ್ಲು ಹೊಡೆದ್ಬಿಟ್ಟತಿ. ಸಿಡ್ಲು ಹೊಡೆದಾಗ ಅವರೆಲ್ಲ ಇದಾಗ್ಬಿಟ್ಟಾರ, ಕೆಲವ್ರು ಅಂಗನ್ವನ್ನಿತ್ಯಾಗ್ಯಾರ, ಕೆಲವೊಬ್ರು ಸತ್ತದಾರ, ಕೆಲವೊಬ್ರು ಇದಾಗ್ಯಾರ. ಸೊ ಈಗ ಬುದ್ಧಿ ಹೇಳಕ ಎಲ್ಲರಿಗೂ ಬರ್ತೈತಿ. ಈಗ ಈ ಯಾರೋ ಒಬ್ಬ ಹೇಳಿಲ್ಲ ಈಗ ಪಬ್ಲಿಕ್ ಟಿವಿಗೆ, ನೀ ಹಂಗೆ ಮಾಡ್ಬೇಕಾಗಿತ್ತು, ನೀ ಹಿಂಗೆ ಮಾಡ್ಬೇಕಾಗಿತ್ತು ಅಂತ. ಈಗ ಆಗದ ಆಗೋಗ್ಬಿಟ್ಟೈತಿ. ಮುಂದ್ಲದೆಲ್ಲ ವಕೀಲರು ಮಾಡ್ತಾರ. ಈ ಏನು ಮೇಜರ್ ಕನ್ನಡ ಚಾನೆಲ್ ಇರೋದ್ರಲ್ಲ, ಸ್ವಲ್ಪ ಅಮಿಕ್ಯಂಗೆ ಕುತ್ಕೊಂಡ್ಬಿಟ್ರೆ, ಸ್ವಲ್ಪ ಅದಿಮ್ಕ್ಯಂಗೆ ಕುತ್ಕೊಂಡ್ರೆ ಭಾಳ ಚಲೋ ಆಕತಿ. ಈ ಪಬ್ಲಿಕ್ ಟಿವಿಯವರು ಏನೋ ಈ ಇವ್ರು ಬರ್ತಾರಲ್ಲ, ಯಾರವರು anchors, lady anchors, gents anchors, ಹಾಂ ಇವ್ರನ್ನ ಸ್ವಲ್ಪ ಅಮಿಕ್ಯಂಗೆ ಕುತ್ಕೋಬೇಕು. ಎಲ್ಲ ಕಾನೂನಾಗ ಲಾ ಲಾಫುಲ್ಲಾಗಿ ಹೊಂಟತ್ತದು. ಒಂದು ಮರ್ಡರ್ ಕೇಸ್ ಅಂದರೆ ಎದಿ ಜಲ್ ಅನ್ಬೇಕು. ಈ ಆ್ಯಂಕರ್ಸ್ಗಳು ಯಾವಾರ ಒಂದು ಮರ್ಡರ್ ಕೇಸ್ ಬರಲಿ, ಪೊಲೀಸರು ಒಂದು ಫೋನ್ ಮಾಡಲಿ, ಯಾವ್ದಾರ ಒಂದು ಹೆಣ ಬಿದ್ದಿದ್ರಾಗ ನಿಮ್ಮ ಹೆಸರು ಬಂದತಿ ಅಂತ ಫೋನ್ ಮಾಡಲಿ ನೋಡು, ಅಲ್ಲೇ ನಂಬರ್ ಒನ್ ಬರ್ತತಿ, ಇಲ್ಲ ನಂಬರ್ ಟೂ ಹೋಗಾರೆ ಅವರು.
ಹುಡುಗಾಟಿಕೆ ಮಾಡ್ಕೊಂಬಿಟ್ಟಾರೆ ಇವ್ರು ಮಾತಾಡೋದಂದ್ರೆ. ದರ್ಶನ್ ಬಗ್ಗೆ ಅಸಹ್ಯ ಮಾತಾಡೋದು, ಪವಿತ್ರ ಗೌಡ ಬಗ್ಗೆ ಅಸಹ್ಯ ಮಾತಾಡೋದು. ಯಾಕೆ ನಿಮ್ಮ ಮನೆ ಗಂಡು ಮಕ್ಕಳು ಹೆಣ್ಮಕ್ಳು ಯಾರು ಇಲ್ಲ ಇಲ್ವಾ ನಿಮಗೆ? ಏನು ಟಿ ವಿ ಅಂದ್ರೆ ಏನು ದೊಡ್ಡ ಪ್ರಬುದ್ಧರು ನೀವು, ಇಡೀ ದೇಶದ ಮಾಂಡಲಿಕರು ನೀವು. ನಿಮಗೆ ನಾಚಿಕೆ ಮಾನ ಮರ್ಯಾದಿಲ್ಲ ನಿಮಗೆ. ಸುವರ್ಣ ಚಾನಲ್ಲು, ಪಬ್ಲಿಕ್ ಚಾನಲ್ಲು, ನೀವು ಆರ್ ಕನ್ನಡ ಚಾನಲ್ಲು, ನಿಮ್ಮ ಮೂರು ಪ ಬಕೆಟ್ ಚಾನಲ್ಗಳದಾವಲ್ಲ, ನಿಮಗೇನಾರ ನಾಚಿಕೆ ಮಾನ ಮರ್ಯಾದೆ ಐತಾ? ನಮ್ಮಂಥ ವಿದ್ಯಾವಂತರ ತಲೆ ತಗ್ಸಂಗವ ಹೇಳ್ತೀರಲ್ರಿ. ಕೋರ್ಟಿಂದ ಏನೇ ಹೊರಗೆ ಗೊತ್ತೈತ್ರಿ ನಿಮಗೆ? ಕೋರ್ಟ್ನೊಳಗೆ ಏನು ನಡೀತೈತೆ ಹೊರಗೆ ಗೊತ್ತೈತೆ ನಿಮಗೆ? ಏ ನಾಳೆ ಎಲ್ಲ ಚಾರ್ಜ್ ಶೀಟ್ ಕೊಡ್ತಾರೆ, ನಾಳೆ ಅದನ್ನ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಬೋದು, ಡಿಸ್ಟಿಕ್ ಕೋರ್ಟಿಗೆ ಟ್ರಾನ್ಸ್ಫರ್ ಮಾಡ್ಬೋದು ಏನಂತ ನಿಮಗೆ ಗೊತ್ತೈತೆ? ಅದು ವಕೀಲರಿಗೆ ಗೊತ್ತು, ಕೋರ್ಟಿಗೆ ಕೊಟ್ಟು ಜಡ್ಜಸ್ಗೆ ಗೊತ್ತು. ನಿಮಗೇನ್ರಿ ಗೊತ್ತು? ನಾಚಿಕಾಗಲ್ಲ ನಿಮಗೆ? ನಿಮಗೆ ಸುವರ್ಣ ಬಕೆಟ್ ಚಾನಲ್ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನ್ರ ಐತಾ? ನಾಚಿಕೆ ಆಗಲ್ವ ನಿಮಗೆ? ಥೂ, ನಿಮಗೂ ಒಂದು ಮಾನ ಮರ್ಯಾದೆ ಮನುಷ್ಯತ್ವ ಐತೇನ್ರಿ ನಿಮಗೆ? ನಾಚಿಕಾಗಲ್ಲ ನಿಮಗೆ? ಪಬ್ಲಿಕ್ ಟಿವಿ ನಿಮಗೆ ನಾಚಿಕಾಗಲ್ವಾ? ಮಾನ ಮರ್ಯಾದೆ ಐತಾ ನಿಮಗೆ? ನಿಮಗೇನಾರ ಮಾನ ಮರ್ಯಾದೆ ಇದ್ರೆ ಯಾರ ಊರ್ಲಕ್ಕೆಂತ ಸಾಯ್ಬೇಕು ಹಂಗೆ ಮಾಡ್ತೀರಿ ನೀವು. ಎಷ್ಟೈತೆ ಅಷ್ಟು ಒದರ್ರಿ, ನ್ಯೂಸ್ ಎಷ್ಟೈತೆ ಅಷ್ಟು ಒದರ್ರಿ. ಏನೋ ಸಂವಿಧಾನದಾಗ ಏನು ಏನು ಒಂದು ಇದನ್ನು ಕೊಟ್ಟಲ್ಲ ನಿಮಗೆ, ನೈನ್ಟೀನ್ ಕ್ಲಾಸ್ ಟೂದೊಳಗೆ ಫ್ರೀಡಮ್ ಆಫ್ ಸ್ಪೀಚ್ ಕೊಟ್ಟಿದಾರ, ನ್ಯೂಸ್ ಮಾಡೋ ಅಂತ ಅಧಿಕಾರ ವ್ಯಾಪ್ತಿ ಕೊಟ್ಟಿದಾರ. ಏನು ಅಂತಿಂತವಾದ್ರೆ ಹಂಗೆ ಸುಸೈಡ್ ಮಾಡ್ಕೊಂಡು ಸತ್ತು ಹೋಗ್ಬೇಕು. ಅವನ ದರ್ಶನನ ಹೆಂಡ್ತಿ ಮಕ್ಕಳು ಅವ್ರ ತಾಯಿ ಏನಾಗ್ಬೇಕು ಹೇಳು? ಆ ದರ್ಶನನ ಹೆಂಡ್ತಿ, ಮಗ, ಸಣ್ಣ ಮಗು ಇದೆ, ಅವ್ರವ್ವ ಅವ್ರ ಅಣ್ಣ ಎಷ್ಟು ನೊಂದ್ಕಂತಾರೆ. ದರ್ಶನ್ ಒಬ್ಬ ಪಬ್ಲಿಕ್ ಫಿಗರ್, ಸೆಲೆಬ್ರಿಟಿ. ಅದು ಏನಾಗಿದೆ ಏನೋ ಕೋರ್ಟಿಗೆ ಗೊತ್ತು, ಪೊಲೀಸರಿಗೆ ಗೊತ್ತು, ವಕೀಲರಿಗೆ ಗೊತ್ತು. ನಿಮಗೇನ್ರಿ ಗೊತ್ತು ಟಿವಿದರಿಗೆ? ನಿಮಗೇನ್ರಿ ಗೊತ್ತು? ಏನು ಗೊತ್ತಾಯ್ತು ನಿಮಗೆ? ಏನ್ ಅಕ್ಕತ್ತಿ ಅನ್ನೋದು ಗೊತ್ತಾಯ್ತಾ ನಿಮಗೆ? ನಿಮಗೆ ನಾಚಿಕಾಗಲ್ವಾ? ನಿಮಗೆ ಮಾನ ಮರ್ಯಾದಿಲ್ವಾ? ಜನ ಬೀದಿಗಿಳಿಬೇಕಾಯ್ ಪಟು, ಜನ ಬೀದಿಗಿಳಿತಾರೆ ಹಿಂಗ ನೀವು ಮಾತಾಡ್ಕೊಂತ ಹೋದ್ರಿ ಪಟು. ನಿಮಗೆ ಟಿವಿ ಚಾನಲ್ ಮೂರು ಚಾನಲ್ಗಳದವ್ರಲ್ಲ, Suvarna channel, public channel, R Kannada channel, ನೀವು ಹಿಂಗೆ ಮಾತಾಡ್ಕೊಂತ ಪಬ್ಲಿಕ್ಗೆ ಬ್ಯಾಡ್ ಮೆಸೇಜ್ ಓದ್ಕೊಂತ ಹೋದ್ರೆ. ಗಂಗಾಧರ ರಾಯಣ್ಣ ಅಭಿಮಾನಿ ಸರ್, ಫಸ್ಟ್ ಕಾಮೆಂಟ್ ಓದಿ. ಏನ್ ಕಾಮೆಂಟ್ ಹಾಕಿರಿ? ವಿನಯ್ ಕಿಚ್ಚ ನಮ್ಮ ಕುಡುಪ್ಲಿ ಸರ್ ಜೈ. ವಿನಯ್ ಕಿಚ್ಚ ಹಾಯ್. ಗಂಗಾಧರ ರಾಯಣ್ಣ ಸರ್, ದರ್ಶನ್ ಬಗ್ಗೆ ಸ್ವಲ್ಪ ಹೇಳಿ, ಏನಾಯ್ತು? ದರ್ಶನ್ಗೆ ನಾಳೆ ಜಾಮೀನು ಹಾಕ್ತಾರೆ. ನಾಳೆ ಜಾಮೀನು ಹಾಕಿದ್ರೆ ಆಬ್ಜೆಕ್ಷನ್ಗೆ ಹೋಗ್ತದೆ. ಹಾ, ಗಂಗಾಧರ್ ರಾಯಣ್ಣನ ಅಭಿಮಾನಿ. ಹಾ, ಗಂಗಾಧರ್ ಅವರೇ ನಿಮ್ಗೆ ಹೇಳ್ತೀನಿ ನೋಡ್ರಿ, ಗಂಗಾಧರ್ ಅವರೇ ನಿಮಗೆ ಫಸ್ಟ್ ಹೇಳ್ತೀನಿ ನೋಡ್ರಿ, ನಾಳೆ ಬೇಲ್ ಅಪ್ಲಿಕೇಶನ್ ಸಲ್ಲಿಸ್ತಾರೆ.
ಈಗ ಚಾರ್ಜ್ ಶೀಟ್ನೊಳಗೆ ಏನಿದೆ ನಾನು ನೋಡಿಲ್ಲ. ಈಗ ಏನು ಅಲಿಗೇಷನ್ಸ್ ಮಾಡಿದ್ದಾರೆ, ಇವನ ವರ್ಕ್ ಏನು, C C T V audio ಅದರ ಮೇಲೆ ಇವರು ಮಾಡಿರ್ತಕ್ಕಂಥ ಕೆಲಸ ಏನು, ಯಾರ ಕೈಯಲ್ಲಿ ಅಸ್ತ್ರಗಳಿದ್ವು, ಯಾರು ಹೊಡೆದ್ರು, ಯಾರು ಬಿಟ್ಟರು ಅನ್ನುವುದನ್ನು ಎಳೆ ಎಳೆಯಾಗಿ ನಾವು ಒಂದು ಮರ್ಡರ್ ಕೇಸ್ನಾಗ ಬೇಲಿಗೆ ಹಾಕಿದ್ವಿ. ಯಾವ ಒಬ್ಬನ ಕೈಯಾಗ ಮಚ್ಚಿತ್ತು, ಒಬ್ಬನ ಕೈಯಾಗ ಇದು ಇತ್ತು ಅಂತ ಕಂಪ್ಲೇಂಟ ಬಂದಿತ್ತು, ರಾಡ್ ಇತ್ತು ಅಂತ. ಆ ಇಬ್ಬರಿಗೆ ಜಾಮೀನು ಆಗಲಿಲ್ಲ. ನಾವು ಆನರಬಲ್ ಸುಪ್ರೀಂ ಕೋರ್ಟ್ಗೆ ಹೋದರೂ ಆಗಲಿಲ್ಲ. ಹಾಗೆ ಸರ್, ಏನಾದರೂ ಮಾಡಿ ನೀವೇ ದರ್ಶನ್ ಅವರನ್ನು ಹೊರಗಡೆ ತಗೊಂಡು ಬನ್ನಿ, ಅದಕ್ಕೆ ಏನು ಮಾಡಬೇಕು ಸಹಕಾರ ನಾವು ಮಾಡ್ತೀವಿ. ನೋಡಿ, ನನಗೆ ಅಧಿಕಾರವನ್ನು ಕೊಟ್ಟಿಲ್ಲ. ಅವ್ರ ಕಡೆ ಆನಂದ್ ಪಾಟೀಲ್ ನೋಡ್ತಾ ಇದ್ದಾರೆ. ಆನಂದ್ ಪಾಟೀಲ್ ಇವರು ನಮ್ಮ ಸಿಂಘ್ವಿ ನಮ್ಮ ಮೂಡಾ ಪ್ರಕರಣದಲ್ಲಿ ಇದ್ದಾರೆ. ನಾಳೆ ನಾನು ಹೋಗ್ಬೇಕಂತ ಮಾಡಿದ್ದೀನಿ. ಆನಂದ್ ಪಾಟೀಲ್ ಅವರು ಫೋನ್ ಮಾಡಿದ್ದರು ನಮಗೆ. ಇವರು ನಮ್ಮ ಅಭಿಷೇ ಸನ್ಮಾನ್ಯ ಅಭಿಷೇಕ್ ಸಿಂಘ್ವಿ ಏನು senior lawyer of honourable Supreme Courts, ಆ ಸೀನಿಯರ್ ಲಾಯರು ಜೊತೆಗೆ ಇವರು ಅದರ ಅಸಿಸ್ಟೆಂಟ್ ಆಗಿ. Is also five years experience, my god good friend. ಹಾಗಾದರೆ ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿದ್ದು ಕೋರ್ಟ್ನ ನಿರ್ಧಾರ ಆಗ್ತತ್ರಿ ಮಿಸ್ಟರ್ ದಿನೇಶ್ ಕುಮಾರ್ ಸರಿಕಾ ಶಿರಿಕಾರ್. ಇವಾಗ ಕೊಲೆ ಮಾಡಿದ್ಯಾರು ಅಂದರೆ ಟೆಕ್ನಿಕಲ್ ಎವಿಡೆನ್ಸು ಮತ್ತು ಏನು ಎಲೆಕ್ಟ್ರಾನಿಕ್ ಎವಿಡೆನ್ಸು, ಅಂದರೆ ಇವೆಲ್ಲ C C T V footage ಅವೆಲ್ಲ ಎಲೆಕ್ಟ್ರಾನಿಕ್ ಎವಿಡೆನ್ಸು. ಈ ಸೈಂಟಿಫಿಕ್ ಎಲ್ಲ ಸೈಂಟಿಫಿಕ್ ಅಂದರೆ ಎಫ್ ಎಸ್ ಎಲ್ ರಿಪೋರ್ಟು ಮತ್ತು ಪಿ ಎಂ ರಿಪೋರ್ಟು ಇವೆಲ್ಲ ಸೇರ್ಕೊಂಡು ಅದಕ್ಕೆ ಐ ವಿಟ್ನೆಸ್ ಕೊರಬರೇಷನ್ ಆಗಬೇಕು, ನೋಡಿದವ್ರು ಹೇಳಬೇಕು. ಇದೇ ಉದ್ದೇಶಕ್ಕೆ ಇವನು ತಗೊಂಡು ಕೊಲೆ ಮಾಡ್ಬೇಕಂತ ಅನ್ನೋ ಯಾವ ಉದ್ದೇಶನ ಬೇಕಲ್ಲಿ. ಈ ಮೆಸೇಜ್ ಮಾಡಿದ್ದಲ್ಲ, that is not the big intention to kill the person. ಈಗ ಇಬ್ಬರು ನಡುವೆ ಒಂದು ಬಸ್ ಸ್ಟ್ಯಾಂಡ್ ಏನೋ ಅನ್ನೋನ್ ಪರ್ಸನ್ ಜಗಳ ಆಗ್ತದೆ, ಏನು ಅವನೇನು ರಿಲೇಷನ್ ಅಲ್ಲ ಏನಲ್ಲ ಅವನು, ಯಾರು ಆ ಸ್ವಾಮಿ, ಎಲ್ಲರೂ ಹಂಗದಾರ ಹಿಂಗದಾರ ಅದರ ಇದರ ಅಂತ ಹೇಳಿ ಅದು ಅವನು ತಿಳ್ಕೊಬೇಕಾಯ್ತು. ಮೆಸೇಜ್ ಮಾಡೋನು, ನನ್ನ ಮನೆಯಾಗ ಹಿಂಗೆ ಹೆಂಡತಿ ಗರ್ಭಿಣಿ ಗರ್ಭಿಣಿ ಅದಾಳೆ, ನನಗೆ ತಂದೆ ತಾಯಿ ಅದಾರೆ, ಮನೆಯ ದುಡ್ದು ಹಾಕನ್ ನಾನು, ನನಗೆ ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ಇದೆ, ನಾನು ಇನ್ನೊಬ್ಬರು ಸುದ್ದಿ ಹೋಗಬಾರ್ದು, ನಂದಷ್ಟೇ ನಾನು ಮಾತಾಡ್ಕೋಬೇಕು ಅಂತ ಹೇಳಿ ಇರ್ಬೇಕಾಗಿತ್ತು. ಅವನೇನು ಲಾಯರೇ, ಏನು ಪಬ್ಲಿಕ್ ಫಿಗರೇ, ಏನು ಇನ್ನೊಬ್ಬನೇ, ಏನು ಸಮಾಜ ಸೇವಕನೇ, ಏನು ಮಾತಾಡಕ್ಕೆ ಏನಿದೆ ಅವ್ರಿಗೆ ನೈತಿಕತೆ? ನಾವು ಲಾಯರ್ಸು, ನಾವು ಮಾತಾಡ್ತೀವಿ ಕಾನೂನು ಬಗ್ಗೆ. ನಾನೊಬ್ಬ ಲಾಯರ್ ಆಗಿ ಕಾನೂನನ್ನು ತಿಳುವಳಿಕೆ ಮಾಡೋದು ಸಾರ್ವಜನಿಕರಿಗೆ. ಈ ಇವ್ರು ಬ್ಯಾಡ್ ಮೆಸೇಜ್ ಕೊಡ್ತಾ ಇದ್ದಾರೆ ಟಿ ವಿದವರು, ನಾನು ಕರೆಕ್ಟ್ ಕಾನೂನು ಪ್ರಕಾರ ಮೆಸೇಜ್ ಕೊಡ್ತಾ ಇದ್ದೀನಿ. ಈಗ ಪೊಲೀಸರ ಮುಂದೆ ಇವರೇನೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಸೈನು ಮಾಡಿದ್ದಾರೆ, ಹೆಬ್ಬಟ್ಟು ಮಾಡಿದ್ದಾರೆ. ಯಾರು ದರ್ಶನ್ ಸೈನ್ ಮಾಡಿದ್ದಾರೆ, ಹೆಬ್ಬಟ್ಟು ಮಾಡಿದ್ದಾರೆ, ನಾವೇ ಮಾಡಿದ್ದು ಅಂತಂದೇಳಿ ಬರ್ಕೊಂಡು ಇರ್ಬೋದು ಇವರು. ಅದಕ್ಕೆ ವಾಲಂಟ್ರಿ ಸ್ಟೇಟ್ಮೆಂಟ್ಸ್ ಅಂತಾರೆ. ಅದಕ್ಕೆ Evidence Act eighteen seventy two ಇದೆಯಲ್ಲ, ಸಾಕ್ಷ್ಯ ಅಧಿನಿಯಮ ನಮ್ಮದು, ಅದರ ಪ್ರಕಾರ ಸರ್ ದರ್ಶನ್ ಕಡೆಯಿಂದ ನಿಮಗೆ ಫೋನ್ ಮಾಡಿಲ್ವಾ? ಇಲ್ಲ, ಅವ್ರ ಕಡೆಯವರು ಒಬ್ಬರು ಇವ್ರು ಮಾಡಿದ್ರು.
ಒಬ್ರು ಯಾರೋ ಇದ್ರಲ್ಲಿ ಮಾಡಿದ್ರು, ಮಂಡ್ಯದವರು. ಅವರು ವಿಜಯಲಕ್ಷ್ಮಿ ಅವ್ರ ಕಡೆಯಿಂದ ಮಾಡಿಸ್ತೀವಿ ಅಂತ ಮೊನ್ನೆ ಹೇಳಿದ್ರು. But I did not received any phone calls from them. So ಆದ್ದರಿಂದ ನಾಳೆ ಅಥವಾ ನಾಡ್ದು ನನ್ನ ಕೇಸ್ಗಳನ್ನು ಇಲ್ಲಿ ನೋಡ್ಕೊಂಡು ಆ, ನಾನು ಹತ್ತನೇ ತಾರೀಕು ನಾನು ಬಳ್ಳಾರಿಗೆ ಹೋಗ್ತೀನಿ. ಅಲ್ಲಿ ಪರ್ಮಿಷನ್ ತೊಗೊಂಡು ದರ್ಶನ್ ಅವರನ್ನು ಭೇಟಿ ಆಗಬೇಕು ಅಂತ ಮಾಡಿದ್ದೀನಿ. ಅಲ್ಲಿ ದರ್ಶನ ಒಬ್ಬ ದರ್ಶನ್ ಅವರ ಭೇಟಿ ಸಿಗ್ತದೋ ಇಲ್ಲ ಹೇಳೋಕ್ಕಾಗಲ್ಲ. ಆದ್ರೆ ಲಾಯರ್ಗೆ ಅಂದಾಗ ನಾನು ಲಾಯರ್ ಯೂನಿಫಾರ್ಮ್ ಮೇಲೆ ಹೋದರೆ ನನ್ನ I D card ತೋರಿಸಿದ್ರೆ there is possibility to visit them, meet them. ಅವ್ರನ್ನ ಬ ಭೇಟಿ ಆಗ್ಲಿಕ್ಕೆ ಅವಕಾಶ ಸಿಗಬಹುದು ನನಗೆ. ಬಳ್ಳಾರಿ ಜೈಲಿಗೆ ಹೋಗ್ತೀನಿ. ನನಗೆ ಇಲ್ಲಿಂದ ಎರಡುನೂರ ಮೂ ಒಂದೂರ ಎಂಬತ್ತೆಂಟು ಕಿಲೋಮೀಟರ್, ಟೂ ಹಂಡ್ರೆಡ್ ಕಿಲೋಮೀಟರ್ ಆಗ್ತದೆ ರಾಣೆಬೆನ್ನೂರದಿಂದ. ಹಿಂಗೆ ಕೊಟ್ಟೂರು ಕೂಡ್ಲಿಗಿ ಮೇಲೆ ಹೋದರೆ ನನಗೆ ಒಂದೂರ ಎಂಬತ್ತೆಂಟು ತೊಂಬತ್ತೆರಡು two hundred approximate two hundred kilometre ಆಗ್ತದೆ. ಜ ನಾನು ಇವತ್ತೇ ಹೋಗಬೇಕಾಗಿತ್ತು, ಆದರೆ ಇವತ್ತು ರಜಾ ದಿನ. ರಜಾ ಇರೋದ್ರಿಂದ ನಮಗೆ ಯೂನಿಫಾರ್ಮ್ ಹಾಕೊಳ್ಳೋಕೆ ಅವಕಾಶ ಇರೋದಿಲ್ಲ. ಸೊ ಆದ್ದರಿಂದ ನಾಳೆ ಯೂನಿಫಾರ್ಮ್ ಮೇಲೆ ನಾನು ನಾಳೆ ಅಥವಾ ನಾಡದ ಬಳ್ಳಾರಿಗೆ ಜೈಲಿಗೆ ಹೋಗುವಂಥ ನಿರೀಕ್ಷೆ ಇದೆ, ಹೋಗ್ತೀನಿ. ಸೊ that ಈ ಇವು ಯಾವ ಎವಿಡೆನ್ಸ್ನು ಕೂಡ ಈಗ ಪ್ರೂಫ್ನಲ್ಲಿ ಬರೋದಿಲ್ಲ. ಮೇಲ್ನೋಟಕ್ಕೆ ಎವಿಡೆನ್ಸ್ ಇದೆ ಇಲ್ಲ ಅಂತ ಹೇಳಿ ನೋಡ್ತಾರೆ. ಈಗ ಜಿಲ್ಲಾ ನ್ಯಾಯಾಲಯದಲ್ಲಿ ಆ, ನಾಳೆ ಅರ್ಜಿಯನ್ನು ಹಾಕ್ತಾರೆ. ಈಗಿನ ಈ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಹಾಕೋದಿಲ್ಲ. ಸರ್, ದರ್ಶನ ಹೊರಗೆ ಬಂದ ಮೇಲೆ ನ್ಯೂಸ್ ಚಾನಲ್ ಮೇಲೆ ಕೇಸ್ ಮಾಡಬಹುದಾ? ಆ ಕೇಸ್ ತಾ ನೀವೇ ತೆಗೆದುಕೊಂಡು ನಡೆಸಬೇಕು. ನೋಡ್ರಿ, ದರ್ಶನ್ ಬಂದ ಮೇಲೆ ಅಲ್ಲ, ನಾವ ಹಾಕ್ಬೋದು, ಈಗ ಹಾಕ್ಬೋದು. ಇವ್ರು ಇವ್ರು ಮಾಡಿರೋದು ಒಂದೇ ಎರಡೇ, ಸಾವಿರಾರು ಕೋಟಿ ಇವ್ರು ಮಾನಹಾನಿ ಕೊಡ್ಬೇಕಾಗ್ತತಿ ನ್ಯೂಸ್ ಚಾನಲ್ನವ್ರು. ಇವರು ಇವರು ಸಂಬಂಧ ಇಲ್ದ ವಿಚಾರವಲ್ಲ, ಸುಮ್ಮನೆ ಒದರು ಒದರು ಒದರದ ಮಾಡಿದ್ದಾರೆ ಇವರು. ಇದೊಂದು ಡಿಫಮೇಟ್ರಿ ಕೇಸ್, ಅದೇನಾಗಲ್ಲ ನಮಗೆ, ಸಾವಿರ ಎರಡು ಸಾವಿರ ರೂಪಾಯಿ ದಂಡಕತಿ.